ನಾನಿಲ್ಲ, ನಾನಿಲ್ಲ. ಸೂರ್ಯ ನೆತ್ತಿಗೆ ಬಂದ್ಬಿಟ್ಟಿದೆ, ನೆದ್ದಳು ಹೋಗೋಣ. ಜೀವನ ಮಾಡಕ್ಕೆಲ್ಲ ಕೆಲಸ ಹುಡುಕ್ಬೇಕಲ್ರೋ ಈಗ.
ಸೋಂಬೇರಿ ನಡಿ.
ಇದೇನ್ ಲಕ್ಷ್ಮಿ ಕಾಲತ್ರ ಬಂದ್ಬಿಟ್ಟಿದ್ದಾಳೆ.
ತಪ್ಪು, ತಗೋಬಾರ್ದು. Honesty is the best policy.
ತಪ್ಪಲ್ಲ, ತಗೋಬಹುದು. ಆದ್ರೆ ಓನರ್ ಯಾರು ಹುಡುಕಿ ಅವ್ರಿಗೆ ಇದನ್ನ ಕೊಟ್ಬಿಡ್ಬೇಕು. ಅದು
ಹೌದು, ಇದ್ರ ಓನರ್ ಎಲ್ಲ ಹುಡುಕೋದು?
ಹುಡುಕ್ಬೇಕು, ಹಿಡ್ಕೋಬೇಕು, ಕೊಟ್ಬಿಡ್ಬೇಕು.
ಏ ಜುಟ್ಟು, ಆ ಪರ್ಸು ನಂದೆ, ಕೊಡಲಿ.
ಇದು ರಾಂಗ್ ನಂಬರ್.
ಕೊಡ್ರೋ. ನನ್ ಮಕ್ಕಳ ಕೊಡ್ಲಿಲ್ಲ ಅಂದ್ರೆ ಯಾವ ನಿಕಾಲ್ ಮಾಡ್ಬಿಡ್ತೀನಿ.
ಕೊಟ್ಬಿಡು, ಕೊಡು, ಕೊಡೋಣ, ಕೊಡು.
ನಮಸ್ಕಾರ ಸರ್.
ಏನು ಯಾಕಿಲ್ಲಿ?
ಏನಿಲ್ಲ ಸರ್, ಸುಮ್ಮನೆ ಬಂದೆ.
ಹೋಗಿ ಒಳಗಾಗ್ತೀನಿ ಹೋಗ.
ಏಯ್ ಗುರಾಯಿಸ್ಬೇಡ, ಹೋಗಲೇ.
Thank you sir. ನಿಮ್ಗೆ ನಾವು ಬಚಾವ್ ಸರ್. ನೀವು ತಂದಿದ್ದಕ್ಕೆಲ್ಲ ಬಿಲ್ ನಾವು ಕೊಟ್ಬಿಡ್ತೀವಿ ಸರ್.
ಲಂಚ ಕೊಡ್ತೀನ ಇವನ್?
ಅಯ್ಯೋ, ಲಂಚ ಅಲ್ಲ ಸರ್, ಬಕ್ಷಿಸು.
ಬಕ್ಷೀಸ್ ಕೊಡ್ತೀನ ಬಾಳ್ಕೋ. ಮುಖಕ್ಕೆ ಮಡಗದ ಅಂದ್ರೆ ಮೂತಿ ಕೇಕೆ ಆಗ್ಬಿಡ್ಬೇಕು.
ಕೇಕೆ ಅಂದ್ರೆ ಏನ್ ಸರ್? ಕಾವೇರಿ ಕರ್ನಾಟಕ ಎಕ್ಸ್ಪ್ರೆಸ್ ಅಂತಾರ ಸರ್?
ಅಂತ ಗೊತ್ತಾಗಕ್ಕಿಲ್ವಾ? ಕಸಾಲಿ ಬೇಡ ಕಬಾಬು.
303.
ಕಳಸ್ ಮಾಡಿದ ಕಬಾಬು.
ಏನ
ಫೋಟೋ ಇವ್ರ ತರನೇ ಇದೆ. ಇವರು ಅವರು ಒಂದೇ ಕ್ಯಾಮ್ರಾದಲ್ಲಿ ಫೋಟೋ ತೆಗೆಸ್ಕೊಂಡ್ರು ಅಂತ ಕಾಣುತ್ತೆ. ಎರಡು ಒಂದೇ ತರ ಇದೆ ನೋಡ.
ಕೊಡ ಇಲ್ಲಿ.
ಸರ್, ನಿಮ್ ಪುಸ್ತಕ ಬಿಟ್ರಲ್ಲ ಸರ್.
ಇದು ಕದ್ದಿದ್ ಪರ್ಸ್ ಅಲ್ಲ, ಓನರ್ ಸಿಕ್ಕಿದ ತಕ್ಷಣ ಕೊಡೋಣ ಅಂತ ಹುಡುಕ್ತಾ ಇದೀವಿ.
ಕಳ್ಳನ ಮಕ್ಕಳ.
Shut up sir. ಕಳ್ಳನ್ ಮಕ್ಳ ಕಳ್ಳನ್ ಮಕ್ಳ ಅಂತ ಇಷ್ಟೆಲ್ಲ ಸರ್ ಹೇಳ್ತೀರಾ, ನಾವು ಒಳ್ಳೆ ನನ್ ಮಕ್ಳು ಸರ್. ತೋರ್ಸಯ್ಯ ಬೋರ್ಡ್ನ. ನನಗೆಲ್ಲ ಅವ್ರಿಗೆ ತೋರ್ಸಯ್ಯ. ನೋಡಿ ಸರ್, ನೋಡಿ sir.
Honesty is the best ಪೋಲಿ.
ಪೊಲೀಸ್ CO ಎಲ್ಲೋ ತಿನ್ಬಿಟ್ಟ.
ಉದುರೋಗಿದೆ.
ಪೋಲಿ ನನ್ನ ಮಕ್ಕಳ, ಪೋಲಿ ಅಂತ ಬೋರ್ಡ್ ಹಾಕೊಂಡು ಓಡಾಡ್ತಿದ್ದೀರಾ. ಇವತ್ತು ಗತಿ ಕಾಣಿಸ್ತೀನಿ. ಏಯ್ 303. ಈ ನನ್ನ ಮಕ್ಕಳನ್ನ ಒದ್ದು ಒಳಗಾಕಿ ಅಂತ ಪಿಕ್ಚರ್ ಅಂಬರೀಷ್ ಉಗುರ್ಕಿತ ಕಿತ್ತು ಕಿತ್ತು ಏರೋಪ್ಲೇನ್ ಹತ್ಸಿ ಅಂಡಿಗೆ ಖಾರ ಪುಡಿ ತಿಕ್ಲ.